LuckyChance Christmas ಹಾಗೂ ಹೊಸ ವರ್ಷದ ಪ್ರಯುಕ್ತ ನಮ್ಮ ಡ್ರೆಸ್ ಸರ್ಕಲ್ನವರು ಪ್ರತಿದಿನ ನಡೆಯುವ ಲಕ್ಕಿ ಡ್ರಾನಲ್ಲಿ ಇಬ್ಬರಿಗೆ ಎಷ್ಟು ಖರೀದಿಸಿದರೆ ಅಷ್ಟು ಕ್ಯಾಶ್ ಬ್ಯಾಕ್ ಅನ್ನು ನೀಡುತ್ತಿದ್ದಾರೆ. ಇದೇ ಅಲ್ಲವೇ ನಿಜವಾದ ಹಬ್ಬದ ಶಾಪಿಂಗ್? 2 ರೋಜ್ ಸಿಲ್ಕ್ ಸೀರೆಗಳು 400 ರೂಪಾಯಿಗಳಿಗೆ, 2 ಮಾಧುರಿ ರೇಷ್ಮೆ ಸೀರೆಗಳು 2900 ರೂಪಾಯಿಗಳಿಗೆ, 2 ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ 999 ರೂಪಾಯಿಗಳಿಗೆ, 2 ಫ್ಯಾನ್ಸಿ ಚೂಡಿದಾರ್ಸ್ 1999 ರೂಪಾಯಿಗಳಿಗೆ, 2 ವೆಸ್ಟರ್ನ್ ಸೆಟ್ಸ್ 666 ರೂಪಾಯಿಗಳಿಗೆ, 2 ಕಿಡ್ ಬಾಯ್ಸ್ ಶರ್ಟ್ಸ್ 649 ರೂಪಾಯಿಗಳಿಗೆ, 2 ಕಿಡ್ ಬಾಯ್ಸ್ ಜೀನ್ಸ್ 999 ರೂಪಾಯಿಗಳಿಗೆ, 3 ಕಿಡ್ಸ್ ಗರ್ಲ್ ಪ್ಲಾಜೋ ಸೆಟ್ಸ್ 529 ರೂಪಾಯಿಗಳಿಗೆ, 3 ಕಿಡ್ಸ್ ಗರ್ಲ್ ಕಾರ್ಡ್ ಸೆಟ್ಸ್ 999 ರೂಪಾಯಿಗಳಿಗೆ, 2 ಮೆನ್ಸ್ ಫಾರ್ಮಲ್ ಟ್ರೌಸರ್ಸ್ 849 ರೂಪಾಯಿಗಳಿಗೆ, 2 ಮೆನ್ಸ್ ಶರ್ಟ್ 549 ರೂಪಾಯಿಗಳಿಗೆ. ಇನ್ನು ತಡಬೇಕೆ? ಇಂದೇ ಭೇಟಿ ನೀಡಿ dress circle shopping mall, Bengaluru road, Ballari.